ಹಾಯ್ ಎಲ್ಲರೂ ನಮಸ್ಕಾರ. ಇವತ್ತಿನ ಒಂದು ವಿಡಿಯೋದಲ್ಲಿ ಜಾತಕದಲ್ಲಿ ದರಿದ್ರ ಯೋಗ ಯಾವ ಥರ ಉಂಟಾಗುತ್ತೆ ಅಂತ ನೋಡೋಣ ಈ ವಿಡಿಯೋದಲ್ಲಿ. ದರಿದ್ರ ಯೋಗ ಅಂತ ಹೇಳಿದರೆ ಅದು ಅವರ ಜೀವನದಲ್ಲಿ ಹಣ ಇರಲ್ಲ, ಹಣಕಾಸಿನ ಸ್ಥಿತಿ ತುಂಬ ಒಂದು ಕೆಟ್ಟದಾಗಿರ್ತದೆ, ಮತ್ತು ತುಂಬ ರಾಯಲ್ ಆಗಿ ಬದುಕಲಿಕ್ಕೆ ಆಗಲ್ಲ ಅವರಿಗೆ, ತುಂಬ ಒಂದು ಕೆಳ ಸ್ತರದಲ್ಲಿ ಜೀವನ ಮಾಡ್ತಿರ್ತಾರೆ. ಇದನ್ನು ನಾವು ದರಿದ್ರ ಯೋಗ ಅಂತ ಕರೀತಾರೆ. ಅವರಿಗೆ ಎಷ್ಟೊಂದು ಸಪೋರ್ಟ್ ಇದ್ದರೂ ಕೂಡ ಅವರಿಗೆ ಸೋಷಿಯಲ್ ಆಗಿ ನಿಂತ್ಕೊಳ್ಳಿಕ್ಕಾಗಲ್ಲ. ಅಂದರೆ ಅವರಿಗೆ ನೀವು ಕೆಲವರನ್ನು ಅಬ್ಸರ್ವ್ ಮಾಡ್ಬೋದು, ಅವರು ಎಷ್ಟೊಂದು ಶ್ರೀಮಂತ ಕುಟುಂಬದಲ್ಲಿ ಜನಿಸಿದ್ರು ಕೂಡ ಅವರ ಮೇಲೆ ತುಂಬ ಬರ್ಬದಾಗಿ ಹೋಗ್ತಾರೆ. ಇದಕ್ಕೆ ರೀಸನ್ ಅಂತ ಹೇಳಿದ್ರೆ ಯೋಗ ಇರುವಂಥ ಕಾರಣದಿಂದ ಈ ಥರ ಆಗುತ್ತೆ. ಈ ದರಿದ್ರ ಯೋಗದಲ್ಲಿ ಮೇನಾಗಿ 2 ಮತ್ತು 9ನೇ ಮನೆ ಅಧಿಪತಿಗಳೇನಾದರೂ ಕೆಟ್ಟಿದ್ರೆ ಈ ಥರ ಯೋಗ ಆಗುತ್ತೆ. 2ನೇ ಮನೆ ಅಂತ ಹೇಳಿದ್ರೆ ನಿಮ್ಮ ಧನಸ್ಥಾನ, 9ನೇ ಮನೆ ಅಂತ ಹೇಳಿದ್ರೆ ನಿಮ್ಮ ಭಾಗ್ಯಸ್ಥಾನ. ಇಲ್ಲಿ ಧನಸ್ಥಾನ ಮತ್ತು 9ನೇ ಮನೆ ಅಂದರೆ ಭಾಗ್ಯಸ್ಥಾನ ಎರಡೂ ಕೆಟ್ಟಾಗ ನಿಮಗೆ ದರಿದ್ರ ಯೋಗ ಬರುವಂಥ ಸಂಭವ ಜಾಸ್ತಿ ಇರ್ತದೆ. ಇದು ಯಾವ ಥರ ಎಲ್ಲ ಒಂದು ಫಾರ್ಮೆಟ್ ಆಗ್ತದೆ ಅಂತ ನೋಡೋಣ. ಇಲ್ಲಿ ಮೊದಲನೇ ಪಾಯಿಂಟ್ ಬಂದುಬಿಟ್ಟು ಗುರು 6, 12 6, 12 ಮನೆಯಲ್ಲಿದ್ದು ಅದು ಸ್ವರಾಶಿ ಆಗಿರ್ಬೋದು. ಗುರು ಲಗ್ನದಿಂದ 6, 12 ಮನೆಯಲ್ಲಿರಬೇಕು. ಉದಾಹರಣೆಗೆ ಇದು ಈಗ ಇದು ಗುರುವಿನ ಮನೆ, ಯಾವುದು ಇದು ಧನುರಾಶಿ ಗುರುವಿನ ಮನೆ ಮತ್ತು ಮೀನರಾಶಿ ಗುರುವಿನ ಮನೆ. ಇದು 6, 6, 12 ಇದು ಮನೆ ಆಗಿರಬಾರ್ದು. ಬಟ್ ಬೇರೆ ಎಲ್ಲ ಮನೆ 6 6ನೇ ಮನೆಯಾಗಿ ಗುರು 6 ಮತ್ತು 12 ಮನೆಯಲ್ಲಿರಬೇಕು. ಉದಾಹರಣೆಗೆ ಇದು ಲಗ್ನ ತಿಳ್ಕೊಳ್ಳೋಣ. ಇದು ಲಗ್ನ ಆಗಿ 1 2 3 4 5 6 ಇಲ್ಲಿ ಏನಾದರೂ ಗುರು ಇದ್ದರೆ, ಇಲ್ಲಿ ಏನಾದರೂ ಗುರು ಇದ್ದರೆ ಆವಾಗ ಏನಾಗ್ತಂದರೆ ಅದು ದರಿದ್ರ ಆಗುವ ಚಾನ್ಸ್ ಇರ್ತದೆ. ಬಟ್ ಇದು ಗುರು ಇರುವಂಥ ರಾಶಿ ಧನುರಾಶಿ ಅಥವಾ ಮೀನರಾಶಿ ಆಗಿರಬಾರ್ದು ಅಷ್ಟೇ. ಈ ಥರ ಆದರೆ ಒಂದು ದರಿದ್ರ ಯೋಗ ಆಗಲಿಕ್ಕೆ ಒಂದು ಸಂಭವನೀಯತೆ ಇರ್ತದೆ. ನೆಕ್ಸ್ಟ್ ಬರೋದಂತ ಹೇಳಿದ್ರೆ ಕೇಂದ್ರ ಸ್ಥಾನದಲ್ಲಿ ಶುಭಗ್ರಹ ಇದ್ದು ಧನಭಾವದಲ್ಲಿ ಪಾಪಗ್ರಹಗಳಿದ್ದರೆ ಮತ್ತು 11ರಲ್ಲಿ ಕೂಡ ಪಾಪಗ್ರಹಗಳಿದ್ದರೆ, ಕೇಂದ್ರ ಸ್ಥಾನದಲ್ಲಿ ಶುಭಗ್ರಹ ಅಂದರೆ ಉದಾಹರಣೆಗೆ ಇಲ್ಲಿ 1 4 7 10 ಅಂದರೆ ಕೇಂದ್ರ ಸ್ಥಾನ. ಉದಾಹರಣೆಗೆ ಇಲ್ಲಿ 1 2 3 4 ಇಲ್ಲಿ ಏನಾದರೂ ಬುಧ ಇದೆ ಅಂತ ತಿಳ್ಕೊಳ್ಳಿ, ಶುಭಗ್ರಹ. ಕೇಂದ್ರದಲ್ಲಿ ಬುಧ ಶುಭಗ್ರಹ ಇದ್ದು ಧನಭಾವದಲ್ಲಿ ಪಾಪಗ್ರಹ ಅಂದರೆ ಎರಡನೇ ಮನೆಯಲ್ಲಿ ಏನಾದರೂ ಎರಡನೇ ಮನೆಯಲ್ಲಿ ಶನಿ, ಕೇತು ಅಥವಾ ರಾಹು ಇದ್ದರೆ, ಎರಡನೇ ಮನೆಯಲ್ಲಿ ಪಾಪಗ್ರಹಗಳಿದ್ದರೆ ಅಥವಾ ಎರಡನೇ ಮನೆಯಲ್ಲಿ ಪಾಪಗಳಿದ್ದರೆ ಮತ್ತು ಒಂಬತ್ತನೇ ಮನೆಯಲ್ಲಿ ಕೂಡ ಪಾಪಗ್ರಹಗಳಿರಬೇಕು. ಒಂಬತ್ತನೇ ಮನೆಯಲ್ಲಿ ಅಂದರೆ 1 2 3 4 5 6 7 8 9 ಇಲ್ಲಿ ಕೂಡ ಒಂಬತ್ತನೇ ಮನೆಯಲ್ಲಿ ಕೂಡ ಪಾಪಗ್ರಹಗಳಿದ್ದರೆ ಶನಿ, ಕೇತು ಮತ್ತು ರಾಹು ಇದ್ದರೆ ಆವಾಗ ಇದು ಕೂಡ ಒಂದು ದರಿದ್ರ ಯೋಗ ಆಗಲಿಕ್ಕೆ ಚಾನ್ಸ್ ಇರ್ತದೆ. ಎರಡನೇ ಪಾಯಿಂಟ್ ಅಂತ ಹೇಳಿದ್ರೆ ಕೇಂದ್ರದಲ್ಲಿ ಶುಭಗ್ರಹ ಇದ್ದು ಧನಭಾವದಲ್ಲಿ ಪಾಪಗ್ರಹಗಳಿರಬೇಕು ಮತ್ತು 11ನೇ ಮನೆಯಲ್ಲಿ ಕೂಡ ಪಾಪಗ್ರಹಗಳಿರಬೇಕು. ಇದು ಈ ಥರ ಆದಾಗ ಕೂಡ ದರಿದ್ರ ಯೋಗ ಆಗಲಿಕ್ಕೆ ಕಾರಣ ಆಗುತ್ತೆ. ಮತ್ತು ನೆಕ್ಸ್ಟ್ ಪಾಯಿಂಟ್ ಬರುತ್ತೆ ಅಂತ ಹೇಳಿದ್ರೆ ಶುಕ್ಲ ಪಕ್ಷದ ರಾತ್ರಿ ಜನನ ಆಗಿದ್ದ ವ್ಯಕ್ತಿ, ಶುಕ್ಲ ಪಕ್ಷ ರಾತ್ರಿ ಜನನ ಆಗಿದ್ದು ಚಂದ್ರ 6 8 8ರಲ್ಲಿ ಇರಬೇಕು. ಶುಕ್ಲ ಪಕ್ಷದಲ್ಲಿ ಜನನ ಆಗಿದ್ದು ಚಂದ್ರ 6 8ರಲ್ಲಿ ಅಂದರೆ ಚಂದ್ರ 1 2 3 4 5 6 ಚಂದ್ರ 6ನೇ ಮನೆಯಲ್ಲಿ, ಆಮೇಲೆ 8ನೇ ಮನೆಯಲ್ಲಿ ಇರಬೇಕು.
ಈ ಥರ ಆದರೂ ಕೂಡ ದರಿದ್ರ ಯೋಗ ಆಗುತ್ತೆ. ಮತ್ತು ಚಂದ್ರನಿಗೆ ಪಾಪಗ್ರಹಗಳ ದೃಷ್ಟಿ ಕೂಡ ಇರಬೇಕು. ನೆಕ್ಸ್ಟ್ ಬರೋದು ಕೃಷ್ಣ ಪಕ್ಷದ ರಾತ್ರಿ ಜನನಾಗಿ ಚಂದ್ರ 6, 8ರಲ್ಲಿದ್ದರೂ ಪಾಪಗ್ರಹಗಳ ದೃಷ್ಟಿ ಇರಬೇಕು. ಕೃಷ್ಣ ಪಕ್ಷದ ರಾತ್ರಿ ಜನನ ವ್ಯಕ್ತಿ ಜನನಾಗಿದ್ದು ಆ ಚಂದ್ರನಿಗೆ ಪಾಪಗ್ರಹಗಳ ದೃಷ್ಟಿ ಇದ್ದರೂ ಕೂಡ ಅದು ದರಿದ್ರ ಯೋಗ ಆಗಲಿಕ್ಕೆ ಚಾನ್ಸ್ ಆಗುತ್ತೆ. ನೆಕ್ಸ್ಟ್ ಬರುವಂತ ಹೇಳಿದ್ರೆ ಚಂದ್ರ ಪಾಪಗ್ರಹಗಳ ಜೊತೆ ಇದ್ದರೆ ಅಥವಾ ಪಾಪಗ್ರಹಗಳ ದೃಷ್ಟಿ ಇದ್ದರೆ, ಉದಾಹರಣೆಗೆ ಚಂದ್ರ ಇಲ್ಲಿದ್ದಾರೆ ಅಂತ ತಿಳ್ಕೊಳ್ಳಿ, ಚಂದ್ರನ ಜೊತೆ ರಾಹು, ಕೇತು, ಶನಿ ಈ ಥರ ತುಂಬ ಗ್ರಹ ಪಾಪಗ್ರಹಗಳಿದ್ದರೆ ಅಥವಾ ಚಂದ್ರನಿಗೆ ಏನಾದರೂ ಶನಿ, ರಾಹು, ಕೇತು ಈ ಥರ ಮಲ್ಟಿಪಲ್ ಒಂದಕ್ಕಿಂತ ಎರಡು ಪಾಪಗ್ರಹಗಳ ದೃಷ್ಟಿ ಇದ್ದರೂ ಕೂಡ ದರಿದ್ರ ಯೋಗ ಆಗಲಿಕ್ಕೆ ಚಾನ್ಸ್ ಇರ್ತದೆ. ಆಮೇಲೆ ನೆಕ್ಸ್ಟ್ ಬರೋದು ಎರಡನೇ ಮನೆ ಅಧಿಪತಿ 6, 8, 12 ಇರಬೇಕು. ಮತ್ತು ಕೇಂದ್ರದಲ್ಲಿ ಶನಿ ಕುಜ ಯುತಿ. ಉದಾಹರಣೆಗೆ ಇದು ಒಂದನೇ ಮನೆ, ಎರಡನೇ ಮನೆ ಅಧಿಪತಿ ಯಾರಾಗ್ತಾರೆ? ಇಲ್ಲಿ ಬುಧ ಆಗ್ತಾರೆ. ಎರಡನೇ ಮನೆ ಅಧಿಪತಿ 6, 8, 12 ಇರಬೇಕು. 1, 2, 3, 4, 5, 6. ಎರಡನೇ ಮನೆ ಅಧಿಪತಿ 6, 8, 12ನೇ ಮನೆಯಲ್ಲಿದ್ದು ಕೇಂದ್ರ ಸ್ಥಾನದಲ್ಲಿ ಶನಿ ಮತ್ತು ಕುಜ ಇದ್ದರೆ, ಅಂದರೆ ಕೇಂದ್ರ ಸ್ಥಾನ ಅಂದರೆ 1, 4, 7, 10 ಇದರಲ್ಲಿ ಕುಜ ಮತ್ತು ಶನಿ ಇದ್ದರೂ ಕೂಡ ದರಿದ್ರ ಯೋಗ ಆಗುತ್ತೆ. ನೆಕ್ಸ್ಟ್ ಬಂದುಬಿಟ್ಟು ಒಂಬತ್ತನೇ ಮನೆ ಅಧಿಪತಿ ವೀಕಾಗಿ ಒಂಬತ್ತನೇ ಮನೆಯಲ್ಲಿ ಪಾಪಗ್ರಹಗಳಿದ್ದರೆ 1, 2, 3, 4, 5, 6, 7, 8, 9, ಒಂಬತ್ತನೇ ಮನೆ ಅಧಿಪತಿ ತುಂಬ ವೀಕ್ ಆಗಿದ್ದರೆ, ನೀಚ ಆಗಿದ್ದರೆ, ಅಸ್ತಾಗಿದ್ದರೆ ಅದು ಒಂಬತ್ತನೇ ಮನೆಗೆ ಪಾಪಗ್ರಹಗಳ ಜೊತೆ ದೃಷ್ಟಿ ಇದ್ದರೂ ಕೂಡ ದರಿದ್ರ ಯೋಗ ಆಗುತ್ತೆ. ನೆಕ್ಸ್ಟ್ 10th lord, ಹತ್ತನೇ ಮನೆ ಅಧಿಪತಿ ಕೂಡ ಹತ್ತನೇ ಮನೆ ಅಧಿಪತಿ, ಹತ್ತನೇ ಮನೆ ಅಂತ ಕರ್ಮಭಾವ. ಈ ಕರ್ಮಾಧಿಪತಿ ಏನಾದರೂ ಅಸ್ತಾಗಿದ್ದರೆ, ವೀಕ್ ಆಗಿದ್ದರೆ, ನೀಚ ಆಗಿದ್ದರೂ ಕೂಡ ದರಿದ್ರ ಯೋಗ ಆಗುತ್ತೆ. ಇದು ದರಿದ್ರ ಯೋಗ ಆಗುವಂಥ ಒಂದು ಮುಖ್ಯ ಒಂದು ಸಿಚುವೇಶನ್. ಬಟ್ ದರಿದ್ರ ಯೋಗ ಆಗಲಿಕ್ಕೆ ಮೇನ್ ಆಗಿರಬೇಕಾದ ಒಂದು ಪಾಯಿಂಟ್ ಅಂತ ಹೇಳಿದ್ರೆ ಎರಡನೇ ಮನೆ ಅಧಿಪತಿ, ಆಮೇಲೆ ಒಂಬತ್ತನೇ ಮನೆ ಅಧಿಪತಿ. ಎರಡನೇ ಮನೆ ಅಧಿಪತಿ ಅಂದರೆ ಧನಭಾವ, ಒಂಬತ್ತನೇ ಮನೆ ಅಧಿಪತಿ ಅಂದರೆ ಭಾಗ್ಯಭಾವ, ಲಕ್. ಆಮೇಲೆ ಹತ್ತನೇ ಮನೆ ಅಧಿಪತಿ ಕರ್ಮಾಧಿಪತಿ. ಇದು ಮೂರು ಕೂಡ ವೀಕ್ ಇರಬೇಕು. ಆವಾಗ ವ್ಯಕ್ತಿಗೆ ದರಿದ್ರ ಯೋಗ ಆಗುತ್ತೆ. ದರಿದ್ರ ಯೋಗ ಅಂತಂದರೆ ಅವನು ಎಷ್ಟೊಂದು ಉನ್ನತ ಮನೆತನದಲ್ಲಿ ಜನಿಸಿದರೂ ಕೂಡ ಅವನಿಗೆ ಅದನ್ನು ನಿಭಾಯಿಸ್ಕೊಂಡು ಹೋಗಲಿಕ್ಕಾಗಲ್ಲ. ಲೈಫ್ ಇಡೀ, ಲೈಫ್ ಲಾಂಗ್ ಇಡೀ ದರಿದ್ರ ಆಗಿರ್ತಾರೆ. ಇದಕ್ಕೆ ಪರಿಹಾರ ಅಂತ ಹೇಳಿದ್ರೆ ನೀವು 2, 9, 10ನೇ ಮನೆ ಅಧಿಪತಿ ಅಂದು ಪರಿಹಾರ ಮಾಡ್ಕೋಬೇಕು. ಮತ್ತು ಆ ಪಾಪಗಳ ಯಾವ ಪಾಪಗ್ರಹಗಳ ದೃಷ್ಟಿ ಇದೆ ಅದನ್ನು ಪರಿಹಾರ ಮಾಡ್ಕೋಬೇಕು. ಇದು ದರಿದ್ರ ಯೋಗದ ಬಗ್ಗೆ ಒಂದು ಮಾಹಿತಿ. ನಿಮಗೇನಾದರೂ ಕುಂಡಲಿ ವಿಶ್ಲೇಷಣೆ ಮಾಡಬೇಕು, ನಮ್ಮ ಒಂದು WhatsApp ಸಂಖ್ಯೆ 70 906 37 934 ಈ ನಂಬರಿಗೆ WhatsApp ಮಾಡಿದ್ರೆ ನಿಮಗೆ ನಿಮ್ಮೊಂದು ಜಾತಕದ ಬಗ್ಗೆ ನಾವು ತಿಳಿಸಿಕೊಡ್ತೇವೆ. ಇದು ದರಿದ್ರ ಯೋಗದ ಬಗ್ಗೆ ಒಂದು ಸಿಂಪಲ್ ಆದಂಥ ಮಾಹಿತಿ.